ಹಾನಗಲ್ ತಾಲ್ಲೂಕಿನ ಸಮ್ಮಸಗಿ ಗ್ರಾಮದಲ್ಲಿ ನಡೆದ ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಸ್ಥಳ: ಸಮ್ಮಸಗಿ ಗ್ರಾಮ, ಹಾನಗಲ್ ತಾಲ್ಲೂಕು, ಹಾವೇರಿ ಜಿಲ್ಲೆ. ದಿನಾಂಕ: ಗುರುವಾರ, ಏಪ್ರಿಲ್ 24, 2025. ಆಯೋಜಕರು: ಪ್ರಗತಿ ಲೋಯೋಲಾ ಸ್ವ ಸಹಾಯ ಸಂಘಗಳ ಒಕ್ಕೂಟ, ಲೋಯೋಲಾ ವಿಕಾಸ ಕೇಂದ್ರ ಮತ್ತು ಮಹಿಳಾ ಸ್ವಸಹಾಯ ಸಂಘಗಳು. ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಮತ್ತು ಸುತ್ತಮುತ್ತಲಿನ ಗ್ರಾಮೀಣ ಮಹಿಳೆಯರನ್ನು ಒಗ್ಗೂಡಿಸುವುದು. ಕಾರ್ಯಕ್ರಮದ ಪ್ರಮುಖ ಅಂಶಗಳು: ಸ್ವಾಗತ ಭಾಷಣ, ಶ್ರೀಮತಿ ಭಾರತಿ ಪೂಜಾರ. ಅಧ್ಯಕ್ಷತೆ, ಶ್ರೀಮತಿ ಗೀತಾ. ಉದ್ಘಾಟನೆ, ಶ್ರೀಮತಿ ಭಾರತಿ ಪೂಜಾರ, ಮಾಜಿ ಅಧ್ಯಕ್ಷರು. ಪ್ರಮಾಣ ವಚನ ಮತ್ತು ಸಂವಿಧಾನದ ಪೀಠಿಕೆ ವಿವರಣೆ, ಶ್ರೀಮತಿ ಜೈ ಟೀಚರ್. ಮುಖ್ಯ ಅತಿಥಿಗಳು ಮತ್ತು ಸಂಪನ್ಮೂಲ ವ್ಯಕ್ತಿ ಶ್ರೀಮತಿ ಭುವನೇಶ್ವರಿ ಪಾಟೀಲ್, ಕೆಎಎಸ್, ವಾಣಿಜ್ಯ ತೆರಿಗೆ ಅಧಿಕಾರಿಗಳು, ಶಿರಸಿ. ಇವರು ಮಹಿಳೆಯರ ಮಹತ್ವ, ಭಾರತೀಯ ಸಂವಿಧಾನದಲ್ಲಿ ಮಹಿಳೆಯರ ಸ್ಥಾನ ಮತ್ತು ಕಾಶ್ಮೀರದ ಅನಂತನಾಗ್ ಘಟನೆಯ ಬಗ್ಗೆ ಮಾತನಾಡಿದರು. ಮಹಿಳೆಯರು ಎಲ್ಲಾ ಕ್ಷೇತ್ರಗಳಲ್ಲಿ ಮುಂದುವರಿಯಲು ಪ್ರೋತ್ಸಾಹಿಸಿದರು. ಇತರ ಅತಿಥಿಗಳು: ಶ್ರೀಮತಿ ಹೇಮಾವತಿ ದೊಡ್ಡಮನಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸಮ್ಮಸಗಿ. ಶ್ರೀಮತಿ ಗೀತಾ ಗೊಲ್ಲರ, ಪದಾಧಿಕಾರಿಗಳು, ಪ್ರಗತಿ ಲೋಯೋಲಾ ತಾಲೂಕಾ ಸ್ವಸಹಾಯ ಸಂಘಗಳ ಒಕ್ಕೂಟ, ಹಾನಗಲ್. ಶ್ರೀಮತಿ ಚೆನ್ನಮ್ಮ ಮಡಿವಾಳರ, ಶ್ರೀಮತಿ ಶಾಂತಾ ಗೊಲ್ಲರ. ಫಾದರ್ ಜೆರಾಲ್ಡ್ ಡಿಸೋಜ, ನಿರ್ದೇಶಕರು, ಲೊಯಿಲಾ ವಿಕಾಸ ಕೇಂದ್ರ, ಹಾನಗಲ್. ಫಾದರ್ ಜೆರಾಲ್ಡ್ ಡಿಸೋಜ ಅವರ ಅಭಿಪ್ರಾಯ: ಮಹಿಳೆಯರು ಶಿಕ್ಷಣ, ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಮುಂದುವರಿಯಬೇಕು. ಶಿಕ್ಷಣ ಪಡೆದ ಮಹಿಳೆ ಸಮಾಜದ ಶಕ್ತಿಯಾಗಿದ್ದು ಬದಲಾವಣೆ ತರಬಲ್ಲಳು. ಸ್ತ್ರೀ ಶಕ್ತಿ ಮತ್ತು ಸಂಘಗಳ ಮಹತ್ವವನ್ನು ತಿಳಿಸಿದರು. ಸರ್ಕಾರಿ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಮತ್ತು ಜಾಗೃತರಾಗಿರಲು ಕರೆ ನೀಡಿದರು.